ಚಿಂತಾಮಣಿ ಬ್ರೇಕಿಂಗ್ ಸುದ್ದಿ. ಚಿಂತಾಮಣಿ ನಗರದ ಅತ್ಯಂತ ಜನನಿಬಿಡ ಮತ್ತು ವಾಹನ ದಟ್ಟಣೆಯ ರಸ್ತೆಯಾದ ರಾಷ್ಟ್ರೀಯ ಹೆದ್ದಾರಿ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಸಮೀಪದ ರಸ್ತೆಯಲ್ಲಿ ಬಿದ್ದಹೋದ ಬೈಕ್ ಸವಾರರ ಮೇಲೆ KSRTC ಬಸ್ಸಿನ ಮುಂಭಾಗದ ಚಕ್ರ ಅವರ ತಲೆಯ ಮೇಲೆ ಹರಿದ ಪರಿಣಾಮ ದಂಪತಿ ಸ್ಥಳದಲ್ಲಿಯೇ ಸಾವನ್ನಪ್ಪಿರುವ ಘಟನೆ ಬುಧವಾರ ಮಧ್ಯಾಹ್ನ ಸಮಯದಲ್ಲಿ ನಡೆದಿದೆ. ಅಪಘಾತದಲ್ಲಿ ಮೃತಪಟ್ಟ ದಂಪತಿಯನ್ನು ತಾಲ್ಲೂಕಿನ ಬುರುಡುಗುಂಟೆ ಸಮೀಪದ ಕೊಮ್ಮಸಂದ್ರ ಗ್ರಾಮದ ನಲವತ್ತು ವರ್ಷದ ವೆಂಕಟೇಶ್ ಮತ್ತು ಆತನ ಪತ್ನಿ ಮೂವತ್ತೈದು ವರ್ಷದ ಸರಸ್ವತಮ್ಮ ಎಂದು ಗುರುತಿಸಲಾಗಿದೆ. ಸರಸ್ವತಮ್ಮ ತವರೂರು ಆದ ಚಿಂತಾಮಣಿ ತಾಲ್ಲೂಕಿನ ಕೈವಾರ ಹೋಬಳಿ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾರಾಯಣಹಳ್ಳಿ ಆಗಿದ್ದು, ಇಂದು ಗ್ರಾಮದಲ್ಲಿ ಸಂಬಂಧಿ ಸುರೇಶ್ ಮತ್ತು ಸ್ನೇಹಿತರು ಶಬರಿಮಲೆ ಯಾತ್ರೆಗೆ ತೆರಳುತ್ತಿರುವ ಹಿನ್ನೆಲೆಯಲ್ಲಿ ಇಂದು ಗ್ರಾಮದಲ್ಲಿ ಇರುಮುಡಿ ಪೂಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಲು ವೆಂಕಟೇಶ್ ಮತ್ತು ಪತ್ನಿ ಸರಸ್ವತಮ್ಮರವರು ಕೊಮ್ಮಸಂದ್ರ ಗ್ರಾಮದಿಂದ ಚಿಂತಾಮಣಿ ಮೂಲಕ ನಾರಾಯಣಹಳ್ಳಿ ಗ್ರಾಮಕ್ಕೆ ಹೋಗುವಾಗ ಈ ಅಪಘಾತ ಸಂಭವಿಸಿದೆ. ನಗರದ ಆದರ್ಶ ಚಿತ್ರಮಂದಿರ ಬಳಿ ದಂಪತಿ ಬೈಕ್ನಲ್ಲಿ ಹೋಗುತ್ತಿದ್ದಾಗ ಆಕಸ್ಮಿಕವಾಗಿ ಬೈಕ್ ಆಯತಪ್ಪಿ ರಸ್ತೆಗೆ ಉರುಳಿಬಿದ್ದರೆ ಬೈಕ್ನಲ್ಲಿ ದಂಪತಿ ಸಹ ರಸ್ತೆಗೆ ಉರುಳಿಬಿದ್ದರೆ ಬೈಕ್ನಲ್ಲಿ ದಂಪತಿ ಸಹ ರಸ್ತೆಗೆ ಉರುಳಿಬಿದ್ದಿದ್ದಾರೆ. ಅದೇ ಸಂದರ್ಭಕ್ಕೆ ಶಿಡ್ಲಘಟ್ಟದಿಂದ ಚಿಂತಾಮಣಿಗೆ ಬರುತ್ತಿದ್ದ ಶಿಡ್ಲಘಟ್ಟ ಘಟಕ್ಕೆ ಸೇರಿದ KSRTC ಬಸ್ ರಸ್ತೆಯಲ್ಲಿ ಬಿದ್ದ ದಂಪತಿಯ ತಲೆಯ ಮೇಲೆ ಬಸ್ಸಿನ ಮುಂಭಾಗದ ಚಕ್ರ ಹರಿದ ಪರಿಣಾಮ ದಂಪತಿ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್, ನಗರ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿಕುಮಾರ್, ಗ್ರಾಮಾಂತರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಮತಾ ಭೇಟಿ ನೀಡಿ ಮೃತದೇಹವನ್ನು ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿದ್ದು, ಕುಟುಂಬಸ್ಥರು ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಫೋನ್ ಮಾಡಕ್ಕೆ ಹೇಳ, ಓನರ್ ತಂದು ಕೂರಿಸ್ರಿ. ಕರೆಕ್ಟಾಗಿ ಸಿ ಸಿ ಕ್ಯಾಮ್ರಾ ಇದ್ರೆ ಅವ್ನು ಗೊತ್ತಾಗ್ತಿತ್ತು.
ಆಂಬುಲೆನ್ಸ್ ಎತ್ಕೊಂಡ್ ಬಂದ್ಬಿಡು ಹೋಗ್ರಿ, ಯಾಕೆ ಸುಮ್ಮನೆ.
ಫೋನ್ ಮಾಡಕ್ಕೆ ಹೇಳ, ಓನರ್ ತಂದು ಕೂರಿಸ್ರಿ. ಕರೆಕ್ಟಾಗಿ ಸಿ ಸಿ ಕ್ಯಾಮ್ರಾ ಇದ್ರೆ ಅವ್ನು ಗೊತ್ತಾಗ್ತಿತ್ತು.
మాది నారాయణ బెల్లి కొమ్మసంద్రానికి చెందింది. కొమ్మసంద్రం ఇంకా నారాయణ బెల్లికి ఇరుముడికి వస్తా ఉన్నింది, ఇరుముడికి వస్తా ఉన్నింది.
ఏం పేరు వాళ్ళు ఇద్దరుదేనా?
వెంకటేష్, సరస్వతమ్మ, కొమ్మసంద్ర నారాయణకి ಬರ್ತಾ ಇದ್ದಿದ್ದು.
ವೆಂಕಟೇಶ್ పేరు తెలియదు కదా నీకు?
వెంకటరమణప్ప, పెద వెంకటరమణప్ప ఏమన్నా.
మీ తోడబుట్టా?
అవునా, తోట. టైమా.